ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Gowdthi lifestyle Kannada vlogs. ಇವತ್ತು ಯುಗಾದಿ ಹಬ್ಬದ ವ್ಲಾಗ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಊರಲ್ಲಿರೋದ್ರಿಂದ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ, ಹಾಗಾಗಿ ಸ್ವಲ್ಪ ಲೇಟಾಗಿ ವೀಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ಊರಲ್ಲಿ ಹಬ್ಬ ಮಾಡೋದು ಎಷ್ಟು ಖುಷಿ ಅನಿಸುತ್ತೆ ಗೊತ್ತಾ? ಅದಕ್ಕೋಸ್ಕರ ನಾವು ಉಡುಪಿಯಿಂದ ಊರಿಗೆ ಬಂದಿದ್ವಿ. ಫಸ್ಟು ಬೆಂಗಳೂರಿಗೆ ಹೋಗ್ಬಿಟ್ಟು ಆನಂತರ ನಾವು ಊರಿಗೆ ಬಂದ್ವಿ. ಡೈರೆಕ್ಟ್ ಬಸ್ ಇಲ್ಲ ಊರಿಗೆ, ಒಂದು 2-3 ಬಸ್ ಚೇಂಜ್ ಮಾಡಬೇಕು ಹಳ್ಳಿ ಆಗಿರೋದ್ರಿಂದ. ಹಾಗಾಗಿ ಅಮ್ಮನ ಮನೆಗೆ ಫಸ್ಟ್ ಹೋಗ್ಬಿಟ್ಟು ಅಲ್ಲಿಂದ ಅಪ್ಪ ಬಂದು ನಮ್ಮನ್ನ ಸಿಟೀಲಿ ಬಸ್ ಹತ್ತಿಸ್ಬಿಟ್ಟೋದ್ರು. ಆಮೇಲೆ ಇನ್ನೊಂದು ಸಿಟೀಲಿ ಬಂದು ನಮ್ಮ ಮಾವ ಪಿಕ್ ಮಾಡ್ಕೊಂಡು ನಮ್ಮನ್ನು ಕರ್ಕೊಬಂದರು. ಒಂದಿನ ಮುಂಚೆನೇ ಬಂದಿದ್ವಿ, ಹಿಂದಿನ ದಿನವೇ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ ನಾವು. ನೈಟೇ ಮನೆಯೆಲ್ಲ ಕ್ಲೀನಾಗಿ ಒರೆಸಿದ್ವಿ. ಬೆಳಗ್ಗೆ ಎದ್ಬಿಟ್ಟು ಅಡುಗೆ ಮನೆ ಒರೆಸ್ಕೊಂಡು ನಾನು ಸ್ನಾನ ಮಾಡಿಕೊಂಡು ಆನಂತರ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ನಾವು ಹಬ್ಬದ ದಿನ ತಿಂಡಿ ಅಂತ ಏನು ಮಾಡೋದಿಲ್ಲ, ಒಂದೇ ಸಲ ಅಡುಗೆ ಮಾಡಿಬಿಡ್ತೀವಿ. ಅಂದರೆ ಒಂದು 9 ಗಂಟೆ ಅಷ್ಟೊತ್ತಿಗೆ ಅಡುಗೆ ಎಲ್ಲ ಆಗಿ ನೈವೇದ್ಯಕ್ಕಿಟ್ಟು ದೇವರಿಗೆ ನೈವೇದ್ಯ ಮಾಡಿಬಿಟ್ಟು ಆನಂತರ ನಾವು ಕೂಡ ಊಟ ಮಾಡಿಬಿಡ್ತೀವಿ. ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಸ್ವಲ್ಪ ಮಡಿಯಿಂದ ನಾನು ಅಡುಗೆನ ಮಾಡ್ತೀನಿ, ದೇವರಿಗೆ ನೈವೇದ್ಯಕ್ಕೆ ಇಡಬೇಕಲ್ಲ. ಹಾಗಾಗಿ ಬೆಳಗ್ಗೆ 3 ಗಂಟೆಯಿಂದನೇ ನನ್ನ ಕೆಲಸ ಸ್ಟಾರ್ಟ್ ಆಯಿತು. 2 ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ. ನಮ್ಮ ಅತ್ತೆ ಬೈದು ನನ್ನ ಮಲಗಿಸಿದ್ರು, ಇಷ್ಟು ಬೇಗ ಎದ್ದು ಏನು ಮಾಡ್ತೀಯಾ, ಮಲ್ಕೋ ಮಲ್ಕೋ ಅಂತ ಅಂದ್ಬಿಟ್ಟು. ಉಡುಪಿಲಿ ಒಬ್ಬಳೇ ಇದ್ದು ಎಲ್ಲ ಕೆಲಸನ ಮಾಡ್ಕೋಬೇಕಲ್ಲ, ಸ್ವಲ್ಪ ಬೇಗ ಎದ್ದು ರೂಢಿ, ಬೇಗ ಎದ್ಬಿಟ್ಟು ಅಡುಗೆ ಒಂದು ಮಾಡಿಬಿಟ್ರೆ ಆಮೇಲೆ ನಿಧಾನಕ್ಕೆ ಸ್ವಲ್ಪ ಪೂಜೆ ಮಾಡ್ಕೋಬೋದು. ಈ ಒಬ್ಬಟ್ಟೆಲ್ಲ ತಟ್ಟಕ್ಕೆ ನಿಂತ್ಕೊಂಡ್ರೆ ಬಿಸಿಲು ಜಾಸ್ತಿ ಆಯಿತು ಅಂತಂದರೆ ಒಲೆ ಮುಂದೆ ನಿಂತ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಬೇಗನೆ ಮಾಡಿಬಿಡೋಣ ಅಂತಂದ್ಬಿಟ್ಟು ಬೇಗನೆ ಅಲಾರಾಮ್ ಇಟ್ಟಿದ್ದೆ. ನಾವು ಅತ್ತೆ ಇಷ್ಟು ಬೇಗ ಎದ್ದು ಏನು ಮಾಡಬೇಡ, ಎಲ್ಲ ರೆಡಿಯಾಗಿದ್ದಿಲ್ಲ, ನಿಧಾನಕ್ಕೆ ಎದ್ದು ಸ್ನಾನ ಮಾಡ್ಕೊಂಡು ಮಾಡ್ಕೊಳ್ಳಂತೆ ಮಲ್ಕೊ ಅಂತಂದ್ಬಿಟ್ಟು ಒಂದು 3 ಗಂಟೆಗೆ ಎದ್ದೆ. ಎದ್ಬಿಟ್ಟು ಬೇಳೆ ಬೇಯೋದಕ್ಕಿಟ್ಬಿಟ್ಟು ಆನಂತರ ಕಣಕ ಕೂಡ ಕಲಸಿಟ್ಟು ಹೆಸರು ಬೇಳೆ ಮತ್ತು ಕಡಲೆಬೇಳೆ ಎಲ್ಲನೂ ನೆನೆಸಿಟ್ಟೆ. ಆನಂತರ ಮಾವ ಕೂಡ ಎದ್ದರು ಒಂದು 4:30 ಅಷ್ಟೊತ್ತಿಗೆ, ಅವ್ರಿಗೂ ಕೂಡ ಟೀ ಮಾಡೋಕ್ಕೆ ಅಂತಂದ್ಬಿಟ್ಟಿಟ್ಟೆ. ನನಗೆ ಊರಲ್ಲಿ ಹಬ್ಬ ಮಾಡೋದು ತುಂಬಾ ಖುಷಿ ಅಂತ ಅನಿಸುತ್ತೆ. ಯಾಕೆಂದರೆ ನಾವು ಉಡುಪಿಲಿದ್ದರೆ ದೇವ್ರ ಪಾತ್ರೆ ತೊಳೆಯೋದೇ ಆಗಲಿ, ದೇವ್ರನ್ನ ರೆಡಿ ಮಾಡೋದೇ ಆಗಲಿ, ಅಡುಗೆ ಮಾಡೋದೇ ಆಗಲಿ, ಮಕ್ಕಳು ರೆಡಿ ಮಾಡೋದೇ ಆಗಲಿ ಎಲ್ಲನೂ ನನ್ನದೇ ಆಗಿರುತ್ತೆ. ಆ ಊರಲ್ಲಿದ್ದರೆ ಆ ಥರ ಇರೋದಿಲ್ಲ. ನಾನು ಸ್ನಾನ ಮಾಡ್ಕೊಬರೋಷ್ಟೊತ್ತಿಗೆ ಅತ್ತೆ ನೆಲ ಎಲ್ಲ ಒರೆಸ್ಕೊಟ್ಟಿರ್ತಾರೆ, ಬಂದು ನೈವೇದ್ಯಕ್ಕೆ ಮಾಡಿಕೊಟ್ಟು ಪೂಜೆಗೆ ರೆಡಿ ಮಾಡಿಕೊಟ್ರೆ ಮಾವ ಬಂದು ಪೂಜೆ ಮಾಡ್ತಾರೆ. ಅತ್ತೆ ಎಣ್ಣೆ ಹಚ್ಚಿ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿದ್ರು. ಬೇಗ ಕೆಲಸ ಆಯಿತು, ಬೇಗ ಪೂಜೆ ಆಯಿತು, ಬೇಗ ಊಟ ಕೂಡ ಆಯಿತು. ಸೊ ಇವಾಗ ಒಬ್ಬಟ್ಟಿಗೆ ಬೆಲ್ಲನ ಚಚ್ಕೊಳ್ತಾ ಇದ್ದೀನಿ. ಸಿಟೀಲಿದ್ದರೆ, ಬಾಡಿಗೆ ಮನೇಲಿದ್ದರೆ ಈ ಥರ ಎಲ್ಲ ಚಚ್ಚೋಕ್ಕಾಗತ್ತಾ ಬೆಲ್ಲನ? ಹಾಗೆ ಬೇಗನೆ ಎದ್ದು ಏನು ಕೆಲಸನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಬಾಡಿಗೆ ಮನೇಲಿರೋದ್ರಿಂದ ಬೇರೆ ಮನೆಯವರೆಲ್ಲ ಸೌಂಡಾದರೆ ಏನು ಅಂದ್ಕೊತಾರೋ ಏನೋ, ಬೈಕೊಂತಾರೋ, ಇಷ್ಟು ಬೇಗ ಎದ್ದು ಏನು ಇವ್ರು ಹಿಂಗೆ ಕೆಲಸ ಮಾಡ್ಕೊತಾ ಇದ್ದಾರೆ ಅಂತ ಏನೋ ಒಂದು ಮುಜುಗರ ಇರುತ್ತೆ. ಆದರೆ ಹಳ್ಳೀಲಿ ನೀ ಎಷ್ಟೊತ್ತಿಗಾದರೆ ಎದ್ದಾಳು, ಏನು ಕೆಲಸನಾದರೂ ಮಾಡು, ನಮ್ಮದೇ ಸ್ವಂತ. ನಾನೇನಾದರೂ ಜಾಸ್ತಿ ಅಡುಗೆ ಮಾಡೋದಾದರೆ ಎಲ್ಲ ಒಂದು ಹತ್ರ ಕೂತ್ಕೊಂಡು ಸಿಪ್ಪೆ ಎಲ್ಲ ಸುಲ್ಕೊಂಡು ಸೋಸ್ಕೊಂಡು ಆನಂತರ ನೀಟಾಗಿ ಒಂದ್ಸಲ ಕಸ ಗುಡಿಸ್ಬಿಟ್ಟು ಎಲ್ಲನೂ ಎತ್ತಾಕ್ಬಿಟ್ಟು ಆನಂತರ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇಲ್ಲಾಂದರೆ ನನಗೆ ಖಾಲಿ ಕಸ ಸಿಗ್ತಾಯಿದ್ದರೆ ಇರಿಟೇಷನ್ ಅಂತ ಅನಿಸುತ್ತೆ. ಹಾಗಾಗಿ ನೀಟಾಗೆಲ್ಲ ಗುಡಿಸ್ಕೊಂಡು ಎತ್ತಾಕ್ಬಿಟ್ಟು ನಂತರ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವುದೇ ರೆಸಿಪಿನ ಡೀಟೇಲಾಗಿ ನಾನು ತೋರಿಸ್ತಾ ಇಲ್ಲ, ಯಾಕೆಂದರೆ ನಾನು ಹಳ್ಳೀಲಿ ಹಬ್ಬ ಮಾಡಿದ್ರಿಂದ ಇಲ್ಲಿ ಲೈಟ್ ಫೆಸಿಲಿಟಿ ಎಲ್ಲ ಅಷ್ಟೊಂದು ಚೆನ್ನಾಗಿಲ್ಲ, ಕ್ಲಾರಿಟಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ರ್ಯಾಂಡಮಾಗಿ ವೀಡಿಯೋನ ಮಾಡ್ಕೊಂಡಿದ್ದೀನಿ. ನಾವು ಯಾವ ರೀತಿ ಹಬ್ಬ ಮಾಡ್ತೀವಿ ಹಳ್ಳೀಲಿ ಅಂತಂದ್ಬಿಟ್ಟು ತೋರಿಸೋದಕ್ಕೋಸ್ಕರ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿ ಹಬ್ಬ ನಮಗೆ ಹೊಸ ವರ್ಷ. ಅಂದರೆ ನಾವು ಪಂಚಾಂಗ ನೋಡೋದಾದರೆ ನಮಗೆ ಚೈತ್ರ ಮಾಸದಿಂದ ನಮಗೆ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ. ಚೈತ್ರ ಮಾಸದ ಮೊದಲನೇ ಹಬ್ಬನೇ ಯುಗಾದಿ ಹಬ್ಬ. ಹಾಗಾಗಿ ನಾವು ತುಂಬಾ ಜೋರಾಗಿ ಮಾಡ್ತೀವಿ. ಅದರಲ್ಲೂ ಹಳ್ಳಿಲಂತೂ ಕೇಳಬೇಕಾ, ಯುಗಾದಿ ಹಬ್ಬ ಅಂತಂದರೆ ತುಂಬಾ ಜೋರಾಗಿ ಮಾಡ್ತಾರೆ. ನಮಗೆ ಯುಗಾದಿ ಹಬ್ಬ ಅಂದರೆ ಮೊದಲೆಲ್ಲ ಹೊಸ ಬಟ್ಟೆದೇ ಒಂದು ಖುಷಿ. ಒಂದು ವಾರಕ್ಕೆ ಮುಂಚೆ ಹೊಸ ಬಟ್ಟೆ ತಂದುಬಿಟ್ರಂತೂ ಮುಗ್ದೇ ಹೋಯಿತು. ಆ ಮಿರರ್ ಮುಂದೆ ಇಟ್ಕೊಂಡು ನೋಡಿ ನೋಡಿ ಅರ್ಧ ಆಸೆ ತೀರೋಗ್ಬಿಡ್ತಾಯಿತ್ತು. ಯಾವಾಗ ಹಬ್ಬ ಬರುತ್ತೋ, ಯಾವಾಗ ಹಾಕೊಳ್ತೀವೋ ಅಂತ ಎಷ್ಟು ವೆಯ್ಟ್ ಮಾಡ್ತಾಯಿದ್ವಿ. ಇವಾಗ ಆ ಖುಷಿನೇ ಇಲ್ಲ. ನಮ್ಗೆ ಯಾವಾಗ ಬೇಕೋ ಅವಾಗ ಹೋಗಿ ಬಟ್ಟೆನ ತೊಗೊಬಂದ್ಬಿಡ್ತೀವಿ. ಮೊದಲಂದರೆ ಹಬ್ಬದ ಟೈಮಲ್ಲಿ ಮಾತ್ರ ನಾವು ಬಟ್ಟೆ ತೊಗೊಳ್ತಾ ಇದ್ದಿದ್ದು. ಸೊ ಆವಾಗಿನ ಥರ ಇವಾಗ ಯಾವ ಖುಷಿನೂ ಇರೋದೇ ಇಲ್ಲ ಅಲ್ವಾ? ಮೊದಲು ಹಬ್ಬ ಅಂತಂದರೆ ಎಷ್ಟು ಜನ ಬರ್ತಾಯಿದ್ರು ಮನೆಗೆ, ಅಣ್ಣ ತಮ್ಮಂದರು, ಮಕ್ಕಳು, ಮೊಮ್ಮಕ್ಕಳು, ನೆಂಟರುಗಳು ಎಲ್ಲರೂ ಸೇರ್ಕೊಳ್ತಾಯಿದ್ರು. ಫಂಕ್ಷನ್ ಆಯಿತು ಅಂದರೆ ಎಷ್ಟು ಜನ ಬರ್ತಾಯಿದ್ರು, ಖುಷಿ ಆಗ್ತಾಯಿತ್ತು ಹಬ್ಬ ಮಾಡೋದಕ್ಕೆ. ಇವಾಗೆಲ್ಲ ಏನಂದರೆ ಮಾಡ್ರನ್ ಸ್ಟೈಲ್ ಆಗೋಗ್ಬಿಟ್ಟಿದೆ. ಒಂದು ಹಬ್ಬ ಅಂತಂದರೂ ಒಂದು ಹೋಳಿಗೆ ಮನೆಗೆ ಹೋಗ್ಬಿಟ್ಟು ಒಂದು 4 ಒಬ್ಬಟ್ಟು ತಗೊಂಡ್ಬಿಟ್ಟು ದೇವ್ರ ಮುಂದೆ ನೈವೇದ್ಯಕ್ಕೆ ಇಟ್ಬಿಟ್ಟು ಊಟ ಮಾಡಿ ಮುಗಿಸ್ಬಿಡ್ತಾರೆ ಅಷ್ಟೇ. ಹಬ್ಬ ಅನ್ನೋ ಖುಷಿನೇ ಇರೋದಿಲ್ಲ. ನನಗೆ ಗೊತ್ತಿರೋರೊಬ್ಬರು ಸಂಬಂಧಗಳ ಬಗ್ಗೆ ಈ ರೀತಿ ಹೇಳ್ತಾರೆ. ಮೊದಲಿನ ಸಂಬಂಧಗಳು ಹಳೇ ಪಾತ್ರೆ ಅಂದರೆ ಹಿತ್ತಾಳೆ ಪಾತ್ರೆ ಥರ ಬೆಲೆ ಬಾಳ್ತಿತ್ತಂತೆ, ಅಷ್ಟು ಒಗ್ಗಟ್ಕೊಂಡಿದ್ರಂತೆ, ಅಷ್ಟು ಜೊತೆಯಾಗಿ ಖುಷಿ ಖುಷಿಯಾಗಿದ್ರಂತೆ, ಕಷ್ಟ ಬರಲಿ ಸುಖ ಬರಲಿ ಜೊತೆಯಾಗಿ ನಿಲ್ತಾಯಿದ್ರಂತೆ. ಆನಂತರ ಸ್ಟೀಲ್ ಪಾತ್ರೆಗಳ ಥರ ಸಂಬಂಧಗಳಾಗೋಗ್ಬಿಟ್ವಂತೆ. ಅಂದರೆ ಮೇಲೆ ಚೆನ್ನಾಗಿರ್ತಾರೆ, ಅಷ್ಟು ಬೆಲೆ ಬಾಳ್ತಾ ಇರಲಿಲ್ವಂತೆ, ಅವ್ರವ್ರ ಸಂಸಾರ ಅವ್ರವ್ರು ನೋಡ್ಕೊಳ್ತಾ ಇದ್ರಂತೆ. ಇವಾಗ ಪಿಂಗಾಣಿ ಪಾತ್ರೆ ಥರ ಆಗೋಗ್ಬಿಟ್ಟಿದೆ ಜೀವನ, ಸಂಬಂಧಗಳು. ಸ್ವಲ್ಪ ಕೈ ಜಾರಿ ಕೆಳಗೆ ಬಿದ್ದೋಯ್ತು ಅಂದರೆ ಸಂಬಂಧನೇ ಒಡೆದೋಗ್ಬಿಡುತ್ತೆ. ಆ ಈಗೋ ಅನ್ನೋದು ಜಾಸ್ತಿ ಆಗೋಗ್ಬಿಟ್ಟಿದೆ ಇವಾಗ. ಒಂದು ಸ್ವಲ್ಪ ಯಾರಾದರೂ ಸಣ್ಣ ತಪ್ಪು ಮಾಡಿದ್ರನ್ನ ಕ್ಷಮಿಸ್ಬಿಟ್ಟು ಮುಂದುವರಿಬೇಕು, ಜೊತೆಯಾಗಿರಬೇಕು ಅನ್ನೋದೇನಿಲ್ಲ. ನಾವು ಬರೋದೊಬ್ಬರೇ ಹೋಗೋದೊಬ್ಬರೇ, ಯಾಕೆ ನಾವು ಅವ್ರನ್ನ ಕ್ಷಮಿಸ್ಬಿಟ್ಟು ಅವ್ರ ಜೊತೆನೇ ಇರಬೇಕು ಅನ್ನೋದೊಂದು ಈಗೋ ಇರುತ್ತೆ. ಹಾಗಾಗಿ ಇವಾಗಿನ ಸಂಬಂಧಗಳನ್ನ ಪಿಂಗಾಣಿ ಪಾತ್ರೆಗೆ ಹೋಲಿಸ್ಕೊಂಡು ಹೇಳಿದ್ರು. ಅವ್ರು ಹೇಳಿದ ಮಾತು ಎಷ್ಟು ನಿಜ ಅನ್ನಿಸ್ತಲ್ವ? ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನಮ್ಮ ಮಾವ ತೋರಣನ ಕಟ್ತಾಯಿದ್ರು. ಸುಮಾರು 7, 7:30 ಟೈಮ್ ಆಗಿತ್ತು. ಅಷ್ಟೊತ್ತಿಗೆ ನನ್ನ ಅಡುಗೆ ಕೆಲಸ ಎಲ್ಲ ಮುಗ್ದೋಗಿತ್ತು. ಅಷ್ಟೊತ್ತಿಗೆ ಮಾವ ಮಾವಿನ ಎಲೆ ತೊಗೊಬಂದು ತೋರಣ ಕಟ್ತಾಯಿದ್ರು. ಅತ್ತೆ ಮಕ್ಕಳಿಗೆಲ್ಲ ಎಣ್ಣೆ ಹಚ್ಚೋಕ್ಕೆ ಅಂತಂದ್ಬಿಟ್ಟು ಎಣ್ಣೆನ ಬಿಸಿ ಮಾಡ್ಕೊಬಂದು ಆಚೆಗಡೆ ಕೂರಿಸ್ಕೊಂಡಿದ್ರು. ಎಣ್ಣೆ ಹಚ್ಬಿಟ್ಟು 1 ಅವರ್ ಬಿಟ್ಬಿಟ್ಟು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿದ್ರು ಅವರೇನೇ.
ನಮ್ಮ ಹಳ್ಳಿ ಕಡೆ ಎಲ್ಲ ಇದೇ ರೀತಿಯೇ ಮಕ್ಕಳಿಗೆಲ್ಲ ಎಣ್ಣೆ ಹಚ್ಬಿಟ್ಟು, ಹಾಗೆ ಗಂಡು ಮಕ್ಕಳಿಗೆಲ್ಲ ಎಣ್ಣೆ ಹಚ್ಬಿಟ್ಟು ಬಿಸಿಲಲ್ಲಿ ನಿಲ್ಲಿಸ್ಬಿಟ್ಟು ಒಂದು ಗಂಟೆ ಬಿಟ್ಬಿಟ್ಟು ಆನಂತರ ಸ್ನಾನ ಮಾಡಿಸ್ತಾರೆ. hennesnana ಮಾಡೋದು ನಮ್ಮ ಕಡೆ ಯುಗಾದಿ ಹಬ್ಬದಲ್ಲೇ. ದೀಪಾವಳಿ ಹಬ್ಬದಲ್ಲಿ ಕೆಲವೊಬ್ಬರು ಮಾಡ್ತಾರೆ, ನಮ್ಮ ಕಡೆ ಯುಗಾದಿ ಹಬ್ಬದಲ್ಲಿ ಈ ರೀತಿ ಮಾಡ್ತಾರೆ. ತುಂಬಾ ಖುಷಿ ಆಗುತ್ತೆ ಈ ರೀತಿ ಹಬ್ಬನೆಲ್ಲ ಸೆಲೆಬ್ರೇಟ್ ಮಾಡೋದು. ಆದರೆ ಸಿಟಿಲೆಲ್ಲ ಈ ರೀತಿ ಮಾಡೋದಿಲ್ಲ, ತುಂಬಾ ಕಡಿಮೆ ಮಾಡ್ತಾರೆ, ತುಂಬ ಕಡಿಮೆ. ಅಷ್ಟೊತ್ತಿಗೆ ಎಣ್ಣೆ ಹಚ್ಚಿ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ತಾಯಿದ್ರು. ನಮ್ಮ ಮಾವನು ನಾನು ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡ್ತೀನಿ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ದೇವ್ರಿಗೆ ನೈವೇದ್ಯಕ್ಕೆ ಒಬ್ಬಟ್ಟು ಮಾಡಿಕೊಟ್ಬಿಡೋಣ ಅಂತಂದ್ಬಿಟ್ಟು ನಾನು ಕೂಡ ಒಬ್ಬಟ್ಟು ತಟ್ತಾಯಿದ್ದೆ. ಯಾವಾಗಲೂ ಪ್ಲಾಸ್ಟಿಕ್ ಕವರಲ್ಲಿ ಒಬ್ಬಟ್ಟು ತಟ್ತಾ ಇರ್ತೀವ, ಬೇಜಾರಾಗುತ್ತೆ. ಬಾಳೆ ಎಲೆಯಲ್ಲಿ ಒಬ್ಬಟ್ಟು ತಟ್ಟಿ ಬಾಳೆ ಎಲೆ ಊಟ ಮಾಡೋದೇ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಹಬ್ಬದ ಊಟ ಬಾಳೆ ಎಲೆಯಲ್ಲಿ ಮಾಡೋದೇ ತುಂಬಾ ಶ್ರೇಷ್ಠ, ತುಂಬ ಖುಷಿ ಕೊಡುತ್ತೆ. ನಾನಂತೂ ಊರಿಗೆ ಬಂದರೆ ಹಬ್ಬನೇ ಆಯಿತು ಅಥವಾ ಬೇರೆ ಟೈಮಲ್ಲಿ ಏನಾದರೂ ಊಟ ಮಾಡಬೇಕು ಅಂದರೆ ಬಾಳೆ ಎಲೆ ತರಿಸಿ ಇಟ್ಕೊಂಡಿರ್ತೀನಿ. ತಿಂಡಿನೇ ಆಯಿತು ಊಟನೇ ಆಯಿತು, ಬಾಳೆ ಎಲೆಯಲ್ಲಿ ಊಟ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ನನಗೆ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ, ಹಾಗಾಗಿ ಯಾವಾಗಲೂ ತರಿಸಿಟ್ಕೊಳ್ತೀನಿ. ನಾವು ಚಿಕ್ಕ ವಯಸ್ಸಿಂದ ಸಿಟಿಲೇ ಇದ್ದಿದ್ದರಿಂದ ಬೇಸಿಗೆ ರಜೆ ಟೈಮ್ಗೆ ಹಬ್ಬ ಬರ್ತಾಯಿತ್ತಲ್ಲ ಯುಗಾದಿ ಹಬ್ಬ, ಆವಾಗ ನಾವು ನಮ್ಮ ಸೋದರತ್ತೆ ಮನೆಗೆ ಹೋಗ್ತಾಯಿದ್ವಿ. ನಮ್ಮ ಸೋದರತ್ತೆ ಅಂದರೆ ನಮ್ಮ ಅಪ್ಪನ ತಂಗಿ. ನೈಟೇ ಬೇಳೆ ಹಾಕ್ಬಿಡೋರು ಅವರು. ಬೇಳೆ ಬೇಯಿಸ್ಬಿಟ್ಟು ನಿದ್ದೆನೇ ಮಾಡ್ತಿರ್ಲಿಲ್ಲ, ರಾತ್ರಿ ಎಲ್ಲ ಒಬ್ಬಟ್ಟು ತಟ್ಟೋರು. ಅಷ್ಟು ಜನ ಬರ್ತಾಯಿದ್ರು ಅವ್ರ ಮನೆಗೆ. ಎಷ್ಟು ಎಲ್ಲರೂ ಸೇರಿಕೊಂಡು ಒಬ್ಬಟ್ಟು ತಟ್ಟೋರು. ಖುಷಿ ಆಗ್ತಾಯಿತ್ತು ಹಬ್ಬ ಮಾಡೋದಕ್ಕೆ, ಏನೋ ಒಂಥರ ಚೆನ್ನಾಗಿರ್ತಾಯಿತ್ತು. ಇವಾಗ ಆ ಥರ ಎಲ್ಲ ಯಾರೂ ಜನ ಸೇರೋದೇ ಇಲ್ಲ, ಅವ್ರವ್ರ ಮನೇಲಿ ಹಬ್ಬ ಮಾಡಿಕೊಂಡು ಇರ್ತಾರೆ. ಕೆಲವೊಂದ್ಸಲ ಕೆಲಸದ ಅನಿವಾರ್ಯ ಹೋಗೋಕ್ಕಾಗೋದಿಲ್ಲ, ಕೆಲವೊಂದ್ಸಲ ಈಗೋ ನಾವ್ಯಾಕೆ ಅಲ್ಲಿ ಹೋಗಿ ಹಬ್ಬ ಮಾಡಬೇಕು, ಅಲ್ಲಿಗೆ ಹೋಗೋ ಖರ್ಚಲ್ಲಿ ಇಲ್ಲೇ ಹಬ್ಬ ಮಾಡ್ಕೋಬೋದಲ್ಲ ಅನ್ನೋ ಈಗೋ. ಹೆಂಗೆ ಮಾಡಿದ್ರೂ ಹಬ್ಬ ನಡೆಯುತ್ತೆ, ಆದರೆ ಎಲ್ಲರ ಜೊತೆಗೂಡಿ ಹಬ್ಬ ಮಾಡೋದ್ರಲ್ಲಿ ಏನೋ ಒಂದು ಖುಷಿ ಸಿಕ್ಕುತ್ತೆ. ಇವಾಗ ಬೇವು ಬೆಲ್ಲ ಕೂಡ ನಾನು ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಬೇವು ಬೆಲ್ಲನ ಇದೇ ರೀತಿ ರೆಡಿ ಮಾಡೋದು. ಹುರ್ಗಡ್ಲೆ, ಕಡಲೆಪಪ್ಪು ಅಂತಾರಲ್ಲ ಅದು, ಹಾಗೆ ಕೊಬ್ಬರಿ ತುರಿ, ಬೇವಿನ ಹೂವು, ಬೆಲ್ಲ ಇಷ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ದೇವ್ರ ಮುಂದಕ್ಕಿಟ್ಟು ಪೂಜೆ ಮಾಡಿ ಆನಂತರ ಎಲ್ಲರಿಗೂ ಬೇವು ಬೆಲ್ಲ ಎಲ್ಲ ಹಂಚೋದು. ಒಬ್ಬೊಬ್ಬರು ಬೇವು ಬೆಲ್ಲನೇ ತಿಂತಾರೆ, ಆದರೆ ನಾವು ಈ ಥರ ಬೇವಿನ ಹೂವು ಹಾಕ್ಬಿಟ್ಟು ಈ ಥರ ಮಾಡ್ತೀವಿ. ಬೇವು ಬೆಲ್ಲನ ತುಂಬಾ ಜಾಸ್ತಿ ಮಾಡ್ತಾರೆ. ಅಂದರೆ ನಾನು ಆವಾಗಲೇ ಹೇಳಿದ್ನಲ್ಲ, ನಮ್ಮ ಸೋದರತ್ತೆ ಮನೆಗೆ ಹೋಗ್ತಾಯಿದ್ವಿ ಅಂತ ಅಂದ್ಬಿಟ್ಟು, ಅವರಂತೂ ಸುಮಾರು ಒಂದು ತಿಂಗ್ಳು ಇಟ್ಕೊಂಡು ತಿನ್ನೋರು, ಅಷ್ಟೊಂದು ಮಾಡೋರು, ತುಂಬ ಜನ ಬರೋರಲ್ಲ, ಹಾಗಾಗಿ ಮಾಡೋರು ಜಾಸ್ತಿ. ದೇವ್ರಿಗೆ ನೈವೇದ್ಯಕ್ಕೆಲ್ಲ ಮಾಡಿಕೊಟ್ಟೆ. ಹಾಗೆ ಮಾವ ಕೂಡ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿದ್ರು, ಮಕ್ಕಳು ಮತ್ತು ಮಾವ ಎಲ್ಲ ಸೇರಿಕೊಂಡು. ಆನಂತರ ನಾವು ಕೂಡ ದೇವಸ್ಥಾನಕ್ಕೆ ಹೊರಟ್ವಿ. ಮನೆ ಹತ್ರನೇ ಇರೋದು ಬಜರಂಗಿ ದೇವಸ್ಥಾನ, ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತಂದ್ಬಿಟ್ಟು ನಾವು ಮತ್ತು ನಮ್ಮ ಪಕ್ಕದ ಮನೆ ಹುಡುಗಿ ಹಾಗೆ ನಮ್ಮ ಓರ್ಗಿತ್ತಿ ಎಲ್ಲರೂ ಹೊರಟ್ವಿ ದೇವಸ್ಥಾನಕ್ಕೆ. ಅಷ್ಟೊತ್ತಿಗೆ ಸುಮಾರು ಒಂದು 9:30 ಟೈಮ್ ಆಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗಿತ್ತು. ಬೆಳಗ್ಗೆ ಬೇರೆ ಬೇಗ ಎದ್ದಿದ್ನಲ್ಲ, ನೈವೇದ್ಯಕ್ಕೆ ಅಡುಗೆ ಮಾಡಿಕೊಡ್ತಾ ಇದ್ದೆ. ಏನು ಟೀ ಕೂಡ ಕುಡ್ದಿರ್ಲಿಲ್ಲ. ಹಾಗಾಗಿ ಬೇಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ವಿ. ಹಬ್ಬದ ದಿನ ಈ ರೀತಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದ್ರಿಂದ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ ಧನ್ಯವಾದ.